ಅದೆಲ್ಲ
ನೂರ ನಲ್ವತ್ತು ಉಡ್ದವ, ಇಪ್ಪತ್ತೈದು ಉಡ್ದು ಉಡ್ದಿರ್ಲಿಲ್ಲ.
ನೂರ ಏನು ನೂರ ನಲ್ವತ್ತು?
ಅದು ಡಿಟೋನೇಟರ್ಸ್ ಟೈಪ್ ಸಿಕ್ಕಿದೆಯಲ್ಲ ಒಂದು ವಸ್ತು, ಅದು ಬಂಡೆನೆಲ್ಲ ಬ್ಲಾಸ್ಟ್ ಮಾಡ್ತಾರೆ ಅಂತಾರಲ್ಲ ಆ ಥರದ್ದು. ಬಟ್ ಇದು ಇನ್ನೂ ಹೆವಿ ಡೋಸ್, ಸ್ವಲ್ಪ ದಪ್ಪ ಇದೆ ಸೈಜ್ ಎಲ್ಲ. ಅದು ಫೋಟೋ ತೋರಿಸಿ ಪ್ರದೀಪಣ, ಅದು ಕಳಿಸಿದ್ರೆ. ಸೊ ಇಲ್ಲಾದಾಗ ಅವರು ಆ ಲೇಡಿ ಅಲ್ಲಿ ಬಿದ್ದಿದ್ರು, ಇಲ್ಲಿದ್ರು ಗಂಡ ಹೆಂಡತಿ ಇಲ್ಲಿ.
ಅವ್ರು ಏನ್ ಮಾಡ್ತಿದ್ರಲ್ಲಿ? ಅದೇ ಕೆಲಸ ಮಾಡ್ತಿದ್ರ
ಇರಬಹುದು. ಬ್ಲಾಸ್ಟ್ ಆದಾಗ ಅಲ್ಲಿಗೆ ಹೋಗಿ ಅಲ್ಲಿ ಸಿಗಾಕೊಂಡಿದ್ರು.
ಮೂಲ ಯಾವ್ದು? ಆಲೂರೇನವರು?
ಸಿಂಗಿಟ್ಕೆರೆ ನಮ್ಮ ತಾಲೂಕು.
ಕಾಂಪೌಂಡ್ ಇದು?
ಇದು ಕಾಂಪೌಂಡ್ ಕಾಂಪೌಂಡ್ ಇದು. ಅಲ್ಲಿ ಅಲ್ಲಿ ಎಲ್ಲ ಇಲ್ಲಿಂದ ನೂರ ಇನ್ನೂರು ಅಡಿಗೆಲ್ಲ.
ಸೌಂಡ್ ಯಾರಿಗೂ ಬಂದಿಲ್ಲ.
ಅರ್ಧ ಕಿಲೋಮೀಟರ್ ದೂರದಲ್ಲಿ ಎಲ್ಲರಿಗೂ ಸೌಂಡ್.
ಇದು
ಬಾಯ್ಲರ್ ಬಾಯ್ಲರ್ ಇದೆಲ್ಲ ಬಸ್ಟ್ ಆಗಿದೆ.
ಇದೆಲ್ಲ ಸೀಮೆಎಣ್ಣೆ ಯಾಕೆ ಇಟ್ಟಿದ್ರು?
ಏ, ಇದು ಅವ್ರ ಮನೆ ಇದು. ಈಗ ತಂದಿಟ್ಟಾರೆ, ಇಲ್ಲಿರಲಿಲ್ಲ ಇದು. ಅಲ್ಲೆಲ್ಲ ಇದು ಈಗ ತಂದಿಟ್ಟಿದ್ದಾರೆ ಪೊಲೀಸರೆಲ್ಲ. ಸುದರ್ಶನ್ ಮತ್ತೆ ಕಾವ್ಯ ಸುದರ್ಶನ್ ಆಚಾರ್ ಮತ್ತೆ ಕಾವ್ಯ ಅವರು ಬಾಷ್ ಕಂಪ್ನಿಲಿ ಅವ್ರ ಪ್ರೈವೇಟ್ ಕೆಲಸ.
ಕಾವ್ಯ ಕಾವ್ಯ.
ಎಷ್ಟು ಏಜ್
ತರ್ಟಿ ಟು.
ಇಪ್ಪತ್ತೆಂಟು, ಅವ್ರಿಗೆ ಮೂವತ್ತೆರಡು.
ಹನ್ನೊಂದು ತಿಂಗಳ ಮಗು ಇದೆ. ತಗೊಳಕ್ ಭೈರಪುರ ನೆಂಟರು.
ಹಾಸ್ಪಿಟಲ್ ಇದೆ.
ಪ್ರದೀಪಣ್ಣ, ಆ ಫೋಟೋ
ಸುಮಾರು
ಯಾವ ನೋಡಿ ಗ್ರೂಪಲ್ಲಿ ಅದಲ್ಲ, ಗ್ರೂಪಲ್ಲಿ.
ಏನು ಒಳಗಡೆ ಬ್ಲಾಸ್ಟ್ ಆದ್ರೆ ಮನೆ ಏನು?
ಮತ್ತೆ ಇನ್ನೊಂದು ಅಕ್ಕಪಕ್ಕ ಮನೆ ಇದ್ರು.
ಈ ಥರದ್ದು ನೂರ ಐವತ್ತು ಚಿಲ್ಲರೆ ಪೀಸ್ ಸಿಕ್ಕಿದೆ. ಇದನ್ನು ಅವ್ರು ಏನು ಮಾಡ್ತಿದ್ರು, ಅವ್ರು ಏನಾಗ ಅದಕ್ಕೂ ಅದಕ್ಕೂ ಲಿಂಕ್ ಏನೋ ಈಗ ಪೊಲೀಸರು ಫೈಂಡ್ ಔಟ್.
ಮೇಲೇನೂ ಆಗಿಲ್ಲ.
ಅಣ್ಣ, ಇಲ್ಲಿ ನೋಡಿ, ಈ ಕಡೆ ಇಲ್ಲಿ ನೋಡಿ. ಯಾವ ಹಂತಕ್ಕೆ ಅದ್ರದ್ದು ಪವರ್ ಇತ್ತು ಅಂದ್ರೆ, ಇದು ಮನೆ ಒಳಗಾಗಿದ್ರೆ ಇವೆಲ್ಲ ಓಪನ್ ಆಗ್ಬಿಟ್ಟು ಮನೆನೇ ಕೊಲಾಪ್ಸ್ ಆಗ್ತಾ ಇತ್ತು. ಓಪನ್ ಸ್ಪೇಸ್ ಆಗಿ ಇಷ್ಟ ಆಗುತ್ತೆ.
ಆ, ಸುದರ್ಶನ್ ಆ, ಆಚಾರ್ಯ ಅವರ ಒಂದು ನಿವಾಸದಲ್ಲಿ ಒಂದು ಬ್ಲಾಸ್ಟ್ ಆಗಿದೆ, ಒಂದು ಸ್ಫೋಟ ಆಗಿದೆ.
ಆಚಾರ್ಯ.
ಆ, ಅದು ಯಾವ ರೀತಿ ಆ, ಆಗಿದೆ, ಯಾವ ಕಾರಣಕ್ಕಾಗಿದೆ ಅನ್ನೋದನ್ನ ಆ, ತನಿಖೆ ನಂತರವೇ ಗೊತ್ತಾಗ್ತದೆ. ಅದರಲ್ಲಿ ಆ, ಸುದರ್ಶನ್ ಅವರು ಮತ್ತು ಅವರ ಪತ್ನಿ ಆ, ಸುಮಾರು ಇಪ್ಪತ್ತೆಂಟು ವರ್ಷದ ಕಾವ್ಯ ಆ, ಇಬ್ಬರು ಸಹ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆ, ಈಗಾಗಲೇ ಹೆಚ್ಚಿನ ಚಿಕಿತ್ಸೆಗಾಗಿ ಆ, ನಮ್ಮ ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಅವರು ಚಿಕಿತ್ಸೆ ತಗೊಂತಾ ಇದ್ದಾರೆ. ಆ, ಸುಮಾರು ಒಂದು ವರ್ಷಕ್ಕೆ ಒಳಗಿರುವಂತಹ ಒಂದು ಮಗು ಸಹ ಆ, ಹೋಗಿದೆ. ಆ, ಯಾವ ಕ- ರೀತಿಯಲ್ಲಿ ಇದು ಕಾರಣ ಆಗಿದೆ ಈ ಒಂದು ಸ್ಫೋಟಕ್ಕೆ ಅನ್ನೋದನ್ನ ಆ, ತನಿಖೆ ನಂತರ ಆಗ್ಬೇಕಾಗಿದೆ. ಆ, ಜಿಲ್ಲೆಯ ಆ, ವರಿಷ್ಠಾಧಿಕಾರಿಗಳು ಮತ್ತೆ ಇಲ್ಲ ಸ್ಥಳೀಯ ಆ, ಪೊಲೀಸ್ ಇಲಾಖೆಯವರು ಆ, ತುರ್ತಾಗಿ ಇನ್ವೆಸ್ಟಿಗೇಷನ್ ಅನ್ನು ಸಹ ತನಿಖೆ ಚುರುಕುಗೊಳಿಸಿದ್ದಾರೆ. ಆ ಈ ತನಿಖೆ ಆ, ಪ್ರಾಥಮಿಕ ವರದಿ ಬಂದ ನಂತರ ಗೊತ್ತಾಗ್ತದೆ ಯಾವುದಕ್ಕೆ ಆ, ಈ ರೀತಿ ಒಂದು ಸ್ಫೋಟಕವಾಗಿ ಭಯಾನಕವಾದಂತಹ ಆ, ಒಂದು ಇದಾಗಿದೆ ಅಂತ. ಆ ಇದು ಆಗಬಾರ್ದಾಗಿತ್ತು, ಇದು ಮುನ್ನೆಚ್ಚರಿಕೆ ಕ್ರಮವನ್ನ ತಗೋಬೇಕಿತ್ತು. ಮತ್ತೆ ಯಾವ ರೀತಿ ಆಗಿದೆ ಅನ್ನೋದು ಜನರಲ್ಲಿ ಒಂದು ಆತಂಕ ಮತ್ತೆ ಒಂದು ಪ್ರಶ್ನೆ ಆಗಿದೆ. ಅದನ್ನ ತನಿಖೆ ನಂತರವೇ ಗೊತ್ತಾಗುವಂತ ಕೆಲಸವನ್ನ ಆ, ನಾವು ಪೊಲೀಸ್ ಇಲಾಖೆಯವರೆಲ್ಲ ಸೇರಿ ಮಾಡ್ತಾರೆ ಅಂತ ಆ, ಮಾಧ್ಯಮ ಮುಖಾಂತರ ಹೇಳ್ತಾ ಆ, ನಾನು ಮನವಿ ಮನವಿ ಮಾಡ್ತೀನಿ. ಈ ರೀತಿ ಆ, ಸ್ಫೋಟಕ ವಸ್ತುಗಳನ್ನ ಚಿಕ್ಕ ಚಿಕ್ಕ ಮಕ್ಕಳನ್ನ ಮನೆಯಲ್ಲಿ ಇಟ್ಕೊಂಡು ಈ ರೀತಿ ಮಾಡಬಾರ್ದಂತ ಮಾಧ್ಯಮ ಮುಖಾಂತರ ನಿಮ್ ಮುಖಾಂತರ ಮನವಿಯನ್ನ ಮಾಡ್ತೀನಿ. ನೀವು ಸಹ ಇದನ್ನ ಸಾಕಷ್ಟು ಅರಿವನ್ನ ಮೂಡಿಸ್ಬೇಕು ಸಾರ್ವಜನಿಕರು. ಈ ರೀತಿ ಆ, ಸ್ಫೋಟಕಗಳನ್ನ ಮನೆಯಲ್ಲಿ ಇಟ್ಕೊಂಡು ಮಾಡುವುದು ಆ, ಎಲ್ಲೋ ಒಂದ್ ಕಡೆ ಆ, ಅವ್ರ ಜೀವಕ್ಕೆ ಆ, ಅವ್ರ ಜೀವಕ್ಕೆ ಅವರೇ ಕುತ್ತು ತಂದುಕೊಂಡಿದ್ದಾರೆ ಇವತ್ತು.
ಕಾನೂನು ಕಾನೂನು ಬಾಹಿರ.
ಹಾಗಾಗಿ ಯಾವುದಕ್ಕೆ ಸ್ಫೋಟ ಆಗಿದೆ ಅನ್ನೋದು ನಮ್ಗೆ ಕಾರಣ ತಿಳಿದು ಬರ್ಬೇಕಾಗಿದೆ. ಇವತ್ತು ನಾವೆಲ್ಲ ಬಂದು ನಮ್ಮ ಸ್ಥಳೀಯ ಪುರಸಭೆಯ ಆ, ನಗರದ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ನಮ್ಮ ಆ, ಬಗರುಕುಂ ಕಮಿಟಿ ಸದಸ್ಯರು, ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಇವತ್ತು ಬಂದು ಆ, ನಾವು ವೀಕ್ಷಣೆಯನ್ನ ಮಾಡಿದೀವಿ.
ಪಟ್ಟಣ ಪಂಚಾಯತಿ.
ಆ ಡಾಕ್ಟರ್ ಅವರು ಯಾವ ರೀತಿ ಚೇತರಿಸ್ಕೊಳ್ತಾರೆ ಅನ್ನೋದನ್ನ ನಾನು ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಕರೆ ಮುಖಾಂತರ ಮಾಡಿ ತಿಳ್ಕೊಂತೀನಿ. ಜೊತೆಗೆ ಎಸ್ ಪಿ ಅವ್ರ ಹತ್ರ ಮತ್ತೆ ಡಿವೈಎಸ್ ಪಿ ಹತ್ರ ನಾನು ಬೆಳಗ್ಗೆನೆ ಸಹ ಮಾತಾಡಿದ್ದೆ, ಏನಕ್ಕೆ ಈ ರೀತಿ ಆಗಿದೆ ಅನ್ನೋದು. ಅವ್ರು ಸಹ ತನಿಖೆ ಚುರುಕುಗೊಳಿಸಿ ಇವತ್ತು ಸಂಜೆ ಸಹ ಬಂದು ಯಾವ್ಯಾವ್ದನ್ನ ತಗೊಂಡು.